ಹುಡುಗಿ ಒಂದು ಮೇಲ್ಜಾತಿಯವಳು, ಹುಡುಗ ಕೀಳು ಜಾತಿಯವನು, ಮಾದಿಗ ಸಮಾಜದವನಾಗಿದ್ದನು. ಅದಕ್ಕೋಸ್ಕರ ಅವರು ತನ್ನ ಸ್ವ ಇಚ್ಛೆಯಿಂದ ಪ್ರೀತಿಸಿ ಮದುವೆಯಾಗಿದ್ದರು. ಮದುವೆಯಾಗಿದ್ದು ಬಂದ ನಂತರ ತನ್ನ ಜೀವಮಾನವನ್ನು ಸಾಗಿಸ್ತಕ್ಕಂಥ ಸಮಯದಲ್ಲಿ ಆ ಹುಡುಗಿ ಏಳು ತಿಂಗಳ ಗರ್ಭಿಣಿಯಾಗಿದ್ದಳು. ಅಂತಹ ಒಂದು ಗರ್ಭಿಣಿಯಾಗಿರ್ತಕ್ಕಂಥ ಮಗಳನ್ನೇ ಲೋಕದವರೆಲ್ಲ, ಸಮಾಜದವರೆಲ್ಲ, ಆ ಅವಳಿಗೆ ಜನ್ಮ ನೀಡಿದಂತ ತಂದೆಯೇ ಅವಳನ್ನ ಕೊಲೆ ಮಾಡಿರ್ತಕ್ಕಂಥ ನಾವು ಎಷ್ಟು ಖಂಡನೀಯವಾಗಿ ಖಂಡಿಸ್ಬೇಕಾಗ್ತದೆ. ಯಾಕಂದ್ರೆ ಲೋಕ ಸಮಾಜ ಮಾಡುವುದು ಸಹಜ, ಆದರೆ ಹೆತ್ತ ತಂದೆಯ ಕೊಲೆ ಮಾಡುವುದು ಇದು ಭಯಾನಕವಾಗಿದೆ, ಇದು ಬಹಳ ಹಿಂಸಾಕರವಾಗಿದೆ, ಇದು ಬಹಳ ಅತ್ಯಾಚಾರ, ಅನ್ಯಾಯ, ಅನೀತಿ, ದೌರ್ಜನ್ಯ ಎಂಬುದಾಗಿ ನಾನು ಹೇಳಲಿಕ್ಕೆ ಸ್ಪಷ್ಟ ಮಾಡಿ ಹೇಳ್ತೇನೆ. ಅದಕ್ಕೋಸ್ಕರ ಇದು ತಕ್ಷಣವೇ ಕೇಂದ್ರ ಸರ್ಕಾರ ಆಗಿರಬಹುದು, ರಾಜ್ಯ ಸರ್ಕಾರ ಆಗಿರಬಹುದು, ತಕ್ಷಣವೇ ಆ ತಂದೆಗೆ ಯಾವ ರೀತಿ ಕೊಲೆ ಮಾಡಿದ್ದಾನೆ ಅದಕ್ಕೆ ತಕ್ಕ ಮಟ್ಟಿಗೆ ಶಿಕ್ಷೆಯನ್ನು ಒದಗಿಸ್ತಕ್ಕಂಥದ್ದನ್ನು ವ್ಯವಸ್ಥೆ ಮಾಡಬೇಕು. ಒಂದು ವೇಳೆ ಇದಕ್ಕೆ ಅವರು ಶಿಕ್ಷೆ ಮಾಡದೆ ಹೋದಲ್ಲಿ ಇಂತಹ ಅನೇಕ ಪ್ರಕರಣಗಳು ಮತ್ತೆ ಭುಗಿಲೆದ್ದು ಎದ್ದಾಗ ನಾವು ಸ್ತ್ರೀಯರು, ಮಹಿಳೆಯರು ಬೆಂಕಿಯಾಗಿ ನಿಲ್ಬೇಕಾಗುತ್ತದೆ, ಜ್ವಾಲಾಮುಖಿಯಾಗಿ ನಿಲ್ಬೇಕಾಗುತ್ತದೆ. ಖಂಡಿಸಿ ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶೀಲಾ ಸಾಗರ್, ಮಹಿಳಾ ಒಕ್ಕೂಟ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಒಂದು ಅಧ್ಯಕ್ಷಳಾಗಿದ್ದೇನೆ.
ನಮ್ಮ ಸಮಾಜ ಇವತ್ತು ಮೂಕಾಗಿ ಕುಳಿತಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಏನಂತಂದ್ರೆ ಇದರ ಒಂದು ವಿರುದ್ಧ ನಾವೊಂದು ಆವಾಜನ್ನು ಮಾಡಬೇಕಾಗಿದೆ, ನಾವು ಪ್ರೊಟೆಸ್ಟ್ ಅನ್ನು ಮಾಡಬೇಕಾಗಿದೆ. ಮತ್ತು ಸರ್ಕಾರಕ್ಕೆ ನಾವು ಬೇಡಿಕೆ ಏನಿಡ್ತೀವಿ ಅಂತಂದ್ರೆ ಇದರ ಕುರಿತು ಒಂದು ಕಾನೂನನ್ನ ಮಾಡಬೇಕು. ಯಾವುದೇ ವ್ಯಕ್ತಿಯು ಕೂಡ ಏನಂತಂದ್ರೆ ಮರ್ಯಾದೆಗೇಡು ಹತ್ಯೆಯನ್ನ ಮಾಡಬಾರ್ದು, ಅವನು ಮಾಡಿದರೆ ಅತಿ ಕಠಿಣವಾದಂಥ ಶಿಕ್ಷೆಗೆ ಒಳಪಡಿಸಬೇಕನ್ನುವಂತ ಒಂದು ಒತ್ತಾಯದೊಂದಿಗೆ ನಾವೆಲ್ಲ ಸೇರಿದ್ದೇವೆ. ನಾವು ಸರ್ಕಾರಕ್ಕೂ ಕೂಡ ಬೇಡಿಕೆಯನ್ನ ಮಾಡ್ತೇವೆ.
ಕೇಂದ್ರ ಸರ್ಕಾರಕ್ಕೆ ಎರಡ್ ಸಾವಿರದ ಆರರಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದೆ, ಡೈರೆಕ್ಷನ್ ಕೊಟ್ಟಿದೆ. ಆ ಡೈರೆಕ್ಷನ್ ಪಾಲನೆ ಮಾಡಲಿಲ್ಲ ಪಾಲನೆ ಮಾಡಲಿಲ್ಲ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಯಾಕೆ ಪಾಲನೆ ಮಾಡಲಿಲ್ಲ? ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಸನಾತನ ಧರ್ಮ ಅಂತ ಹೇಳ್ತಾರಲ್ಲ, ಹಳೆ ಧರ್ಮ ಅಂತೇಳಿ ಹಿಂದುತ್ವವಾದ, ಆ ಹಿಂದುತ್ವದ ಕೈಬಂಬಿ ಸಲುವಾಗಿ ಅವ್ರು ಯಾವುದೇ ಕಾನೂನು ಮಾಡೋದಿಲ್ಲ. ಜನಪರವಾದ ಸಂಘಟನೆಗಳೇ ಇದಕ್ಕೆ ನಾವು ಹೋರಾಟಲಿಕ್ಕೆ ಬರಬೇಕಾಗ್ತದೆ. ಕರ್ನಾಟಕ ಸರ್ಕಾರ ಕೂಡ ನಾವು ಕೇಳ್ತಾ ಇದ್ದೇವೆ, ಸಿದ್ದರಾಮಯ್ಯ ನೀವೆಲ್ಲ ಸೋಷಲಿಸ್ಟ್ ಅಂತ ಹೇಳ್ಕೋತೀರಿ, ಅದು ಸೋಷಲಿಸ್ಟ್ ವಿಚಾರಧಾರಕ್ಕೆ ಸಂಬಂಧಿಸಿದ ಜಾತಿ ವಿನಾಶ ಏನಿದೆ, ಡಾಕ್ಟರ್ ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಹೇಳಿದ್ದು ಅಥವಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಾತಿ ವಿನಾಶ ಬಗ್ಗೆ ಹೇಳಿದ್ರು, ಅಂಥದ್ದೆಲ್ಲ ನೀವು ಕಾನೂನು ರೂಪದಲ್ಲಿ ತಂದು ಒಂದು ಕಾನೂನು ಮಾಡಿ ಇಲ್ಲಿ ಜಾತಿ ಸಂಘರ್ಷನೂ ಇರೋದಿಲ್ಲ ಅಥವಾ ಇಂಟರ್ ರಿಲಿಜಿಯಸ್ ಏನದ ಕೋಮುವಾದ ಕೂಡ ಇರೋದಿಲ್ಲ. ಅದು ಸ್ವಲ್ಪ ಸಿದ್ದರಾಮಯ್ಯರಿಗೆ ನಾನು ಒತ್ತಡ ಮಾಡ್ತಾ ಇದ್ದೆವು, ನೀವು ಕಾನೂನು ಮಾಡ್ರಿ. ಈಗ ನಾನು ಬಾಬುರಾವ್ ಹೊನ್ನ ಇವತ್ತು ಪ್ರಗತಿಪರ ಸಂಘಟನೆ ವತಿಯಿಂದ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಅಂದ್ರೆ ಕಾನೂನು ಮಾಡಬೇಕು ಮರ್ಯಾದೆ ಹತ್ಯೆ ಬಗ್ಗೆ, ಇಂಟರ್ ರಿಲಿಜಿಯಸ್ ಬಗ್ಗೆ. ಯಾವ ರೀತಿ ಮರ್ಯಾದೆ ಹತ್ಯೆ ಅಂತೇಳಿ ಜಾತಿಗಳು ಜಗಳಗಳು ಆಗ್ತಾ ಇದಾವೆ, ಅದು ನಿಲ್ಬೇಕಾದ್ರೆ ನೀವು ಕಾನೂನು ಮಾಡಿ. ಮತ್ತು ಯಾರು ಮದುವೆ ಮಾಡ್ಕೋತಾರ ಇಂಟರ್ ಕಾಸ್ಟ್ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು, ಅವ್ರಿಗೆ ಸರ್ಕಾರಿ ನೌಕರಿ ಕೊಡ್ಬೇಕು. ಯಾಕಂದ್ರೆ ಕೋಮು ಕೋಮು ಗಲಭೆ ಆದಾಗ ಯಾರ ತೀರ್ಕೊಂಡ್ರೆ ಅವ್ರಿಗೆ ನೀವು ಆಲ್ರೆಡಿ ಈ ನೌಕರಿ ಕೊಡ್ತೀರಿ. ಅದೇ ರೀತಿ ಇಂಟರ್ ಕಾಸ್ಟ್ ಆದ್ರೆ ನೌಕರಿನೂ ಕೊಡಬೇಕು ಮತ್ತು ಒಂದು ಮನಿ ಸ್ಯಾಂಕ್ಷನ್ ಮಾಡಬೇಕು, ಇಂಡಿಪೆಂಡೆಂಟ್ ಆಗಿ ಅವರು ಆರ್ಥಿಕ ಬಲಿ ಸಬಲೀಕರಣ ಆಗ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ಇವೆಲ್ಲ ನೋಡಿದಾಗ ಏನ್ ಅನಿಸ್ತಾ ಇದೆ, ಆ ಸರ್ಕಾರದ ಕಾನೂನುಗಳು ಕಟ್ಟುನಿಟ್ಟಿನಾಗಿನದೇ ಇರ್ತಾವ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಜಾರಿ ತರ್ಬೇಕಲ್ಲ, ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಇಲಾಖೆ ಇರ್ತದ, ಆ ಸಂಬಂಧಪಟ್ಟ ಅಧಿಕಾರಿಗಳೇನಿರ್ತಾರ, ಅದು ಜಾರಿಗೆ ತರಲಿಕ್ಕೆ ಏನದಂದ್ರ ಇಂಥ ಘಟನೆಗಳು ಪುನಃ ಪುನಃ ಸಂಭವಿಸ್ತಾ ಇದ್ದಾವ. ಹಾಗಾಗಿ ಈ ಆ ಘಟನೆಯನ್ನ ಇಡೀ ರಾಜ್ಯ ತಲೆ ಆ ಬಾಗುವಂತ ಘಟನೆಯನ್ನೇ, ಅಂದ್ರೆ ತಲೆ ಒಂದು ಆ, ನಾವು ಏನೋ ಏನೋ ಎಂತ ಒಂದು ಮಠಗಳು ನಮ್ಮ ಸ್ವಾಮಿಗಳೆಲ್ಲ ಇರ್ತಾರ, ಇವತ್ತು ಯಾರಿದ್ರು ಕೂಡ ಏನದ ಆ ವಿಷಯನ ಮಾತಾಡಕ್ ರೆಡಿ ಇಲ್ಲ. ಯಾಕಂತ ಹೇಳಿದ್ರೆ ಇದು ಒಂದು ಮಾತಾಡ್ದೇವು ಅಂದ್ರೆ ನಮ್ದು ಏನ್ ಮರ್ಯಾದೆ ಹೋಗ್ತದ ಅಂದಪ್ಲೆ. ಹಾಗಾಗಿ ಆ ಇದರ ಯಾರ್ದು ಮಾನ್ ಮರ್ಯಾದೆ ಹೋಗೋ ಪ್ರಶ್ನೆ ಇಲ್ಲ. ಯಾಕಂತಂದ್ರೆ ಸಂವಿಧಾನದ ಪ್ರಕಾರ ಇದು ನಾವೆಲ್ಲರೂ ಏನದಂದ್ರೆ ಸಹಬಾಳ್ವೆಯಿಂದ ಬದುಕಬೇಕಾಗಿದೆ. ಆ ದಿಕ್ಕಿನಲ್ಲಿ ಏನದಂದ್ರೆ ಆ ಘಟನೆ ಆಗ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಅಪರಾಧಿಗಳನ್ನ ತಾವು ಬಂಧಿಸಿರಿ. ಆದ್ರೆ ಬಂಧಿಸದೆ ಮುಖ್ಯ ಆಗ ಆಗಿರೋದಿಲ್ಲ, ಮತ್ತೆ ಪುನಃ ಪುನಃ ಬೇರೆ ಕಡೆ ಅಂತ ಘಟನೆಗಳು ನಡೆದಿರಬಾರ್ದು. ಈ ಇಡೀ ರಾಜ್ಯದಾಗ ಇಂಥ ಘಟನೆಗಳು ಅದೇ ಇದು ಒಂದು ಆ ದೊಡ್ಡ ಘಟನೆನೇ ಆಗಿರ್ಬೇಕು. ಆದ್ರೆ ನಿರಂತರವಾಗಿ ದಲಿತರ ಮೇಲೆ ದೌರ್ಜನ್ಯಗಳು ಆಗ್ತಾ ಇದ್ದಾವ. ಅದಕ್ಕೆ ಆ ದಲಿತರೇ ಒಬ್ರು ಹೋಮ್ ಮಿನಿಸ್ಟರ್ ಇದ್ರು ಕೂಡ ಏನದಂದ್ರೆ ಅವ್ರು ಮಾತಾಡಲ್ಲ, ಕಠಿಣ ಕರ್ಮ ಕರ್ಮ ಕೈಗೊಳ್ಳಕ್ ಆಗ್ತಾ ಇಲ್ಲ. ತಡೆಗಟ್ಟಬೇಕು, ಅವ್ರು ತಡೆಗಟ್ಟ ಕೆಲಸ ಅದು. ಆದ್ರೂ ಕೂಡ ಆಗ್ಲತ್ತಾವಂದ್ರ ಆ ಸರ್ಕಾರದ ಆದೇಶಗಳನ್ನ ಗಾಳಿಗೆ ತೂರ್ತಾ ಇದಾರ, ಇವ್ರು ಕಣ್ಣು ಮುಚ್ಕೊಂಡು ನೋಡ್ತಾ ಇದಾರ ಅನ್ನಂತೆ ಇದು ಉದಾಹರಣೆಗಳಂತ ನಾ ಮಾತಾಡ್ತೀನಿ. ನನ್ನ ಹೆಸರು ರಾಜ್ಕುಮಾರ್ ಮೂಲ.
ಆತ ಲಿಂಗಾಯತ ಲಿಂಗಾಯತ ಅಂತಕ್ಕಂಥ ಪದವನ್ನು ಅವನಿಗೆ ನಾವು ಬಳಕೆ ಮಾಡುವುದಿಲ್ಲ. ಅವ ಸನಾತನ ಧರ್ಮದ ಆಧಾರಿತವಾಗಿ ಆ ಮಗಳ ಕೊಲೆಯನ್ನು ಮಾಡಿದಾನೆ. ಇವತ್ತ ಸನಾತನ ಧರ್ಮದವರು ಅವನ ಬೆನ್ನ ಹಿಂದೆ ಇದ್ದದಕ್ಕಾಗಿ ಇವತ್ತು ಕೇಂದ್ರ ಸರ್ಕಾರದ ಪ್ರಹ್ಲಾದ್ ಜೋಶಿಯವರ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ಧೈರ್ಯವನ್ನ ಮಾಡಲಿಕ್ಕೆ ತಂದೆ ಮಗಳನ್ನೇ ಕೊಲೆ ಮಾಡುವುದೆಂದರೆ ಅವರ ಹಿಂದೆ ಈ ಸನಾತನ ಧರ್ಮದ ವಿಚಾಚಿಗಳು ಅದರ ಹಿಂದೆ ಇದೆ. ಆ ಕಾರಣಕ್ಕಾಗಿ ತಾನು ಹೆತ್ತಿದಂತ ಮಗಳನ್ನೇ ಕೊಲೆ ಮಾಡುವಂತ ಕ್ರೂರಿ ಮತ್ತು ಕಟುಕ ಕೊಲೆಗಡಕ ಅಂತಕ್ಕಂಥದ ಎಲ್ಲ ಪದಗಳನ್ನು ಅವನಿಗೆ ಬಳೆ ಸಂಬೋಧನೆ ಮಾಡುವುದು ಅನಿವಾರ್ಯವಾಗಿದೆ. ಅದಕ್ಕಿಂತ ಘಟನೆಯನ್ನ ನಡೆದಂತ ಕರ್ನಾಟಕ ಸರ್ಕಾರ ತಕ್ಷಣವೇ ಅವನ ಮೇಲೆ ಕಾನೂನು ಕ್ರಮ ಕೈಗೊಂಡು ಒಂದು ಪರಿಣಾಮಕಾರಿಯಂತಹ ಶಿಕ್ಷೆಗೆ ಗುರಿ ಮಾಡಬೇಕಂತ ಹೇಳಿ ನಾನು ಈ ಮೂಲಕ ಕರ್ನಾಟಕ ಸರ್ಕಾರದ ಮತ್ತು ಅಹಿಂದ ಎಂದು ಹೇಳ್ತಕ್ಕಂಥ ಮುಖ್ಯಮಂತ್ರಿಯವರ ಅವರು ತಕ್ಷಣದಿಂದ ತಮ್ಮ ಸರ್ಕಾರದಲ್ಲಿ ಈ ರೀತಿ ತಡ ಮಾಡುತ್ತೆ ಅಂದ್ರೆ ಅದಕ್ಕೆ ನಮಗೆ ತಮ್ಮ ನಮ್ಮ ತಮ್ಮ ಮೇಲೆ ಸಂಶಯ ಬರ್ತಾ ಇದೆ ಅಂತೇಳಿ ನಾವು ಮುಖ್ಯಮಂತ್ರಿ ನಾವು ಖಂಡಿಸುತ್ತೇವೆ. ಓಂ ಪ್ರಕಾಶ್ ಹೊಟ್ಟೆ, ಸಾಮಾಜಿಕ ಹೋರಾಟಗಾರ.
ಶಾಂತಿ ಸಂದೇಶ, ಸಮಾನತೆ ಸಂದೇಶವನ್ನು ನೀಡಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರಿಗೆ ಅವರು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ಬಹಳ ಈ ನಿಟ್ಟಿನಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಸರ್ಕಾರಗಳು ಇವತ್ತು ಜಾತಿ ಜೀವಂತ ಹೇಳಲಿಕ್ಕೆ ಕೂಡ ಸರ್ಕಾರಗಳೇ ಕಾರಣ. ಇವತ್ತು ಎಲ್ಲಾ ಕಡೆ ಒಂದು ಲಕ್ಷ್ಮಿ ಹಬ್ಬ ಅಂತ ಹೇಳಿ ಅಲ್ಲೆಲ್ಲ ಪ್ರಾಣಿ ಬಲಿ, ಪಕ್ಷಿ ಬಲಿ ಆಗ್ತಾ ಇದೆ. ಅದು ಕೂಡ ಸರ್ಕಾರ, ಎಲ್ಲ ಸರ್ಕಾರ ಗೊತ್ತಿದ್ರು ಕೂಡ ಕಣ್ಣು ಮುಚ್ಚ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ ಸರ್ಕಾರಗಳು. ಇವತ್ತ ಇವು ಏನಾದ್ರು ಸರ್ಕಾರಗಳು ಕಠಿಣ ಕ್ರಮ ತಗೊಂಡಿದ್ರೆ ಇವತ್ತು ಇಂಥ ಘಟನೆ ಮರುಕಳಿಸಲಿಕ್ಕೆ ಸಾಧ್ಯ ಇಲ್ಲ. ಚಾತುರ್ವರ್ಣ ಸಿಸ್ಟಮ್ ನಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಬಿಟ್ರೆ ಶೂದ್ರರಂದ್ರೆ ಲಿಂಗಾಯತರು, ಒಕ್ಕಲಿಗರು, ದಲಿತರು, ಎಲ್ಲಾ ಸಾವಿರಾರು ತಳ ಸಮುದಾಯಗಳು ಶೂದ್ರರೇ. ಇವತ್ತು ಯಾರು ಬ್ರಾಹ್ಮಣವಾದ ಮನುವಾದದರು ನೇರವಾಗಿ ದಲಿತರಿಗೆ ಹೊಡಿತಾ ಇಲ್ಲ. ಎಲ್ಲಾ ತಲೆ ತುಂಬಿಕೊಂಡಿದಾರಂದ್ರೆ ಇವರೇ ನಮ್ಮ ಶೂದ್ರರು. ಮೇಲ್ಜಾತಿ ಅಂತ ತನಗಷ್ಟೇ ತಾನು ಹೇಳ್ಕೊಳ್ಳುವಂತ ವ್ಯಕ್ತಿಗಳೇ ದಲಿತರಿಗೆ ನೋಡಿದ್ರೆ ಅಸೂಯೆ ಪಡುವಂಥದ್ದು, ಇವ್ರಿಗೆ ನಿರಂತರ ತಾರತಮ್ಯ ಮಾಡುವಂಥದ್ದು, ಜಾತೀಯತೆ ಜೀವನ ಜೀವಂತ ಇಡುವಂತ ಕೆಲಸ ಇವರು ಮಾಡ್ತಾ ಇದ್ದಾರೆ. ಜೀವನ ನಡೆಸುವಂತ ಕೆಲಸ ಆಗ್ಬೇಕಾದ್ರೆ ಕಾಯ್ದೆ ಕಾನೂನುಗಳು ಅನುಷ್ಠಾನ ಆಗಬೇಕು. ಅದ್ರ ಬಗ್ಗೆ ಕಠಿಣ ಕ್ರಮ ಕೈಗೊಂಡಾಗ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಈ ನಿಟ್ಟಿನಲ್ಲಿ ಸರ್ಕಾರ ಮುಂದಿನ ದಿನಗಳಲ್ಲಿ ಕೂಡಲೇ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತ ಹೇಳಿ ನಾನು ಒತ್ತಾಯ ಮಾಡ್ತಾ, ನಾನು ಮಹೇಶ್ ಗೋರ್ನಾಳ್ಕರ್, ರಾಜ್ಯ ಸಂಯೋಜಕರು, Republican Party of India Ambedkar.
ಈಗ ಇಂಥ ಒಂದು ಘಟನೆ ಆಗ್ಬ ಆಗ್ಯದಂದ್ರೆ ಆಗ್ಬಾರ್ದಿತ್ತು. ಇದಕ್ಕೆ ಮಠಾಧೀಶರು, ಬಸವ ಭಕ್ತರು, ಬಸವ ಅಭಿಮಾನಿಗಳು ಇದು ಕೂಡ ಖಂಡನೆ ಹೇಳಬೇಕಿತ್ತು. ಖಂಡನೆ ಇಲ್ಲಿವರೆಗೂ ಮಠಾಧೀಶರು, ಬಸವ ಭಕ್ತರು, ಬಸವ ಅಭಿಮಾನಿಗಳು ಹೇಳಬೇಕಿತ್ತು, ಹೇಳಿಲ್ಲ. ಅದು ಒಂದು ದುರದೃಷ್ಟಕರ ಸಂಗತಿ. ಬಸವಣ್ಣವರ ಭಕ್ತರಾಗಿ ಬಸವಣ್ಣ ಮಾಡಿದಂತ ಕೃತಿಗೆ ವಿರೋಧ ಮಾಡೋದು ನಿಮ್ಮ ಕರ್ತವ್ಯ ಅದ. ನಿಮ್ಮ ಸೀಟಿನ ಮೇಲೆ ಕುಂತಿದ್ದು ಕರ್ತವ್ಯ ಅದ. ಬಸವಣ್ಣವ್ರು ಹೇಳ್ತಾರ, ನಾನು ಹೊಗಳಬೇಡ್ರಿ, ಒಯ್ಯುವರೇ ಬಂಧುಗಳೆಂದ್ರಿ, ಆಡಿಕೊಳ್ಳುವರನ್ನ ಆಳುವರೆಂಬೆ, ಹೊಡೆಯವರನ್ನ ತಂದೆ ತಾಯಿಗಳೆಂಬೆ, ಹೊಗಳುವರನ್ನ ಹೊನ್ನ ಸೂಲಕ್ಕೆ ಎನಿಸಿದರಯ್ಯ ಕೂಡಲ ಸಂಗಮದೇವ ಅಂತ ಹೇಳಿದ್ರು ಅವಾಗ. ಈಗ ಬರೀ ಮಠಾಧೀಶರು, ಭಕ್ತರು ಎಲ್ಲರೂ ಹೊಗಳವರೇ ಆಗ್ಯಾರ. ಆದ್ರೆ ಅವ್ರ ತತ್ವ ಪ್ರಚಾರಕರ ಆಗಿಲ್ಲ ಅಂತ ಹೇಳಿ ಈ ವೇದಿಕೆ ಮೂಲಕ ನಾನು ಖಂಡಿಸ್ತೀನಿ ಮಠಾಧೀಶರಿಗೆ, ಬಸವ ಭಕ್ತರಿಗೆ. ಅವರೆಲ್ಲರೂ ಬಸವಣ್ಣನ ವಿಚಾರಧಾರ ಒಯ್ದಂಗ ಆಗ್ತದೆ. ಒಣೆ ಓನ್ಲಿ ಬಸವಣ್ಣ ಬಸವಣ್ಣ ಅಂದ್ರೆ ಆಗೋದಿಲ್ಲ. ಬಸವಣ್ಣನ ಕೃತಿ ಬೆಳಿಬೇಕು. ನಾನು ವೀರಶೆಟ್ಟಿ ಹೊನಗೊಂಡೆ, ಸಿ ಪಿ I.
ಜಿಲ್ಲಾ ಸಮಿತಿ ಮೆಂಬರ್.
ಲಿಂಗಾಯತ ಇವನಾರವ ಇವನಾರವ ಎನ್ನದಿರಯ್ಯ ಅಂತ ಹೇಳಿದಂತಹ ಧರ್ಮ, ಇಂಥದ್ರಲ್ಲಿ ಇವನು ತನ್ನ ಮಗಳನ್ನೇ ಜಾತಿ ಕಾರಣಕ್ಕಾಗಿ ಕೊಲೆ ಮಾಡಿದಾನೆ ಅಂದ್ರೆ ಅವನು ಮನುಷ್ಯನೇ ಅಲ್ಲ. ಇನ್ನೊಂದು, ಈ ಘಟನೆ ನಡೆದಾದ ಮೇಲೆ ಸರ್ಕಾರದ ಒಂದು ಪಾತ್ರ, ಕ್ರಮ ಕೈಗೊಳ್ಳತಕ್ಕಂಥದ್ದು, ಅಲ್ಲಿ ಕಠಿಣ ಕ್ರಮಕ್ಕೆ ಏನು ಅವಕಾಶಗಳೇ ಇಲ್ಲ. ಇಂಥ ಕೊಲೆಗಳು ಮಾಡದಂಥವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಮತ್ತು ಶೀಘ್ರಗತಿಯಲ್ಲಿ ಆಗ್ಬೇಕು. ಇದು ಒಂದು ಭಾಗ. ಇನ್ನೊಂದು ಭಾಗ, ಲಿಂಗಾಯತ ಧರ್ಮದ ಮಠಾಧೀಶರುಗಳು ಒಬ್ರು ಬಾಯಿ ಬಿಚ್ಚಿ ಏನು ಹೇಳ್ತಾ ಇಲ್ಲ, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇಲ್ಲ. ಇದು ಒಂದು ದುರಂತ. ಲಿಂಗಾಯತರು, ಮಠಾಧೀಶರು, ಧಾರ್ಮಿಕ ಮುಖಂಡರು, ಸಾಮಾಜಿಕ ಮುಖಂಡರು ಹೊರಬಂದು ಇಂಥ ಘಟನೆಗಳನ್ನ ಖಂಡಿಸಬೇಕಾಗಿತ್ತು, ಹಾಗೆ ಇದನ್ನು ವಿರೋಧಿಸಬೇಕಾಗಿತ್ತು, ಮತ್ತೆ ಸರ್ಕಾರಕ್ಕೆ ಕಠಿಣ ಶಿಕ್ಷೆಗಾಗಿ ಏನಂದ್ರೆ ಆಗ್ರಹಿಸಬೇಕಾಗಿತ್ತು. ಇದು ಆಗದೆ ಇರುವುದು ದುರಂತಕರ. ಈಗಲಾದರೂ ಲಿಂಗಾಯತ್ ಮಠಾಧೀಶರು ಹೊರಬಂದು ಈ ಘಟನೆ ಕುರಿತು ತಮ್ಮ ಅಭಿಪ್ರಾಯ ಹೇಳಬೇಕು, ಖಂಡಿಸಬೇಕು ಹಾಗೂ ಸರ್ಕಾರಕ್ಕೆ ಕಠಿಣ ಶಿಕ್ಷೆಗಾಗಿ ಒತ್ತಾಯಿಸಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇನೆ. ನಾನು ಜಗದೀಶ್ವರ್ ಬಿರಾದಾರ್, ಬೀದರ್.